ಮಲೆನಾಡು ಪ್ರದೇಶದಲ್ಲಿ ಸಾಗರದಲ್ಲಿ, ಅದರಲ್ಲೂ ಹೆಚ್ಚಾಗಿ ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಅತಿ ಹೆಚ್ಚಿನ ಮಳೆಯಾಗಿ ಸುಮಾರು ಸಾಕಷ್ಟು ಕಡೆ ಈ ಅಡಿಕೆ ತೋಟಗಳು, ರಸ್ತೆಗಳು, ಜಮೀನುಗಳು ಜಲಾವೃತ ಆಗಿ ಫ್ಲಡ್ ಆಗಿದೆ. ಇನ್ನೊಂದು ಕಡೆ ಮನೆಗಳು, ಪಾಪ ರೈತರು ಸಣ್ಣ ಪುಟ್ಟ ಮನೆ ಕಟ್ಕೊಂಡಿದ್ದಂಥವ್ರು ಜಲಾವೃತ ಆಗಿ ಮನೆಗಳು ಕುಸಿದು ಬಿದ್ದಾವೆ. ಆ ಮನೆಗಳಿಗೆ ಬರೀ ಹೋಗೋದು ಅಥವಾ ಅಧಿಕಾರಿಗಳು ಹೋಗಿ ಮನೆ ಬಿದ್ದಿದೆ ಅಂತೇಳಿ ರಿಪೋರ್ಟ್ ಹಾಕಿದ್ರೆ ಸಾಕಾಗಲ್ಲ. ಅದಕ್ಕೆ ಅವರಿಗೆ ತಕ್ಷಣವೇ ಪರಿಹಾರ ಕಂಡುಹಿಡಿಬೇಕು, ಅವರಿಗೆ ಮನೆ ಕಟ್ಟೋಂಥ ವ್ಯವಸ್ಥೆನ ಸರ್ಕಾರ ಮಾಡಬೇಕು. ಈಗ ಪಾಪ ಅಲ್ಲಿ ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಯವ್ರು ಏನು ಮಾಡ್ತಾರೆ ಅಂದರೆ, ಅವರಿಗೆಲ್ಲೋ ಒಂದು ಕಡೆ ಒಂದು 5,000 10,000 ಕೊಟ್ಟು ಅವ್ರಿಗೆ ತಾತ್ಕಾಲಿಕವಾಗಿ ಇರೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆದರೆ ಅದು ಸಾಕಾಗಲ್ಲ. ಈಗ ಅವರಿಗೆ ಮನೆ ಬಿದ್ದೋಗಿದೆ, ಅವರಿಗೆ ಮನೆ ಕಟ್ಕೊಳ್ಳೋಕೆ ಆಗ್ತಾಯಿಲ್ಲ. ತಕ್ಷಣವೇ ಅವರಿಗೆ 5 ಲಕ್ಷನ ಮುಂಚೆ ಇತ್ತು. ಈಗ ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ, ಹಾಲಪ್ಪನವ್ರು ಶಾಸಕರಾದಂಥ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ಒಂದು ಮನೆ ಬಿದ್ದರೆ, ಫ್ಲಡ್ಡಲ್ಲಿ ಬಿದ್ದರೆ 5 ಲಕ್ಷ ರೂಪಾಯಿ ಕೊಡಬೇಕು ಅಂತ ಆಯಿತು. ಆದರೆ ಈಗಾಗಲೇ ಅದನ್ನು 8 ಲಕ್ಷ ರೂಪಾಯಿಗೆ ಮಾಡಬೇಕು ಅಂತಲೂ ಮೊನ್ನೆ ಸಹ ನಮ್ಮ ಮಾಜಿ ಸಚಿವರು ನಾವೆಲ್ಲ ಪತ್ರಿಕಾ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಸಹ ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಈ ಸರ್ಕಾರದವ್ರು ಏನಂದರೆ, ಎಲ್ಲರೂ 5 ಲಕ್ಷ ಇರೋದು 8 ಲಕ್ಷ ಮಾಡೋದು ಬಿಟ್ಟು ಇವರು 5 ಲಕ್ಷ ಇರೋದನ್ನ ತೆಗೆದಿದ್ದಾರೆ. ತೆಗೆದಿರೋದ್ರ ಜೊತೆ 1,20,000 ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ತೆಗೆದ್ರ ಜೊತೆಗೆ ದಾಖಲೆಗಳು ಇಲ್ದವು, ಹಕ್ಕುಪತ್ರ ಇಲ್ಲದಂಥ ಮನೆಗಳಿಗೆ ಯಾವ ಕಾರಣಕ್ಕೂ ನಾವು ಕೊಡಲ್ಲ ಅಂತ ಹೇಳಿದ್ದಾರೆ. ಈಗೇನೋ ಮೊನ್ನೆ ಹೋಮ್ ಮಿನಿಸ್ಟರ್ ನಿನ್ನೆ ಪೇಪರಲ್ಲಿ ನಾನು ಸ್ಟೇಟ್ಮೆಂಟ್ ನೋಡಿದೆ, 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿ ದಾಖಲೆಗಳು ಇಲ್ದವಕ್ಕೆ, ಮನೆ ಕಟ್ಕೊಂಡು ವಾಸ ಇದ್ದಂಥವ್ರಿಗೆ. ಯಾಕಂದರೆ ದಾಖಲೆಗಳು ಇಲ್ಲ ಅಂತ ಹೇಳಿದ್ರೆ ಹಲವಾರು ಕಾರಣಗಳಿದಾವೆ ಅದಕ್ಕೆ. ಈಗ ಉದಾಹರಣೆ, ಈಗ ಕಂದಾಯ ಭೂಮಿಯಲ್ಲಿ ಅವರಿಗೆ 94 ಸಿಯಲ್ಲಿ ಹಕ್ಕುಪತ್ರ ಕೊಡೋಕ್ಕೆ ಅದರಲ್ಲಿ ಕೆಲವು ಸಾಕಷ್ಟು ನಮ್ಮ ತಾಲೂಕಲ್ಲೇ ಉದಾಹರಣೆ ಒಂದು ನೂರಾರು ಸರ್ವೆ ನಂಬರ್ಗಳು ಅರಣ್ಯ ಅಂತೇಳಿ ಕೈತಪ್ಪಿನಿಂದ, ಕಂದಾಯ ಇಲಾಖೆಯವರ ಕೈತಪ್ಪಿನಿಂದ ಅರಣ್ಯ ಅಂತೇಳಿ ಪಾಣಿ ಒಳಗೆ ಎಂಟ್ರಿ ಇದೆ. ಅದು ಪಾಣಿ ಒಳಗೆ ಎಂಟ್ರಿ ಇರೋದ್ರಿಂದ ಅಲ್ಲಿ ಅವರಿಗೆ 94 ಸಿಯಲ್ಲಿ ಹಕ್ಕುಪತ್ರ ಕೊಡೋಕ್ಕೆ ಬಂದಿಲ್ಲ. ಇನ್ನೊಂದು ಕಡೆ ಅವತ್ತು ಪಾಪ ಗ್ರಾಮ ಠಾಣ ಅಂತ ಗ್ರಾಮ ಪಂಚಾಯತಿಯಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅಲ್ಲಿ ಅದು ಸರ್ಕಾರಿ ಲ್ಯಾಂಡ್ ಆಗಿದೆ, ಅಲ್ಲಿ ಅವ್ರಿಗೆ ಸಿಕ್ಕಿಲ್ಲ. ಯಾಕಂದರೆ ರೈತರಿಗೆ, ಪಾಪ ರೈತರಿಗೆ ಅದು ಏನು ಗೊತ್ತಿಲ್ಲ. ಒಂದು ಪಂಚಾಯತಿಯಲ್ಲಿ ದಾಖಲೆ ಇದೆ, ಕಂದಾಯ ಕಟ್ಟಿಸ್ತಾ ಇದ್ದಾರೆ, ನಮಗೆ ಮನೆ ಕೊಟ್ಟಿದ್ದಾರೆ, ಸರ್ಕಾರಿ ಮನೆ ಕೊಟ್ಟಿದ್ದಾರೆ ಅಂದಾಗ ದಾಖಲೆ ಸರಿ ಇದೆ ಅಂತ ಅವ್ರು ಪಾಪ ತಿಳ್ಕೊಂಡಿದ್ದಾರೆ. ಆದರೆ ಈಗ 911 ಬೇಕು ಅಂತ ಹೋದಾಗ, ಇಂಥ ಸಂದರ್ಭದಲ್ಲಿ ಸರ್ಕಾರ ಸೌಲಭ್ಯ ತಗೊಳ್ಬೇಕು ಅಂತ ಹೋದಾಗ ದಾಖಲೆಗಳು ಪರಿಶೀಲನೆ ಮಾಡಿದಾಗ ಅಲ್ಲೇ PDOಗಳು ಇಲ್ಲ, ಇದು ನಿಮ್ಮ ದಾಖಲೆ ಸರಿ ಇಲ್ಲ, ಇದು ದಾಖಲೆ ಬೇಕು ಅಂತಾರೆ. ಆದರೆ ಇಂಥ ಸಂದರ್ಭದಲ್ಲಿ ಸರ್ಕಾರದವರು ಇಲ್ಲ, ದಾಖಲೆ ಇಲ್ಲದವ್ರಿಗೆ ಮನೆ ಕೊಡಲ್ಲ ಅಂತ ಹೇಳಿದರೆ ಪಾಪ 50 ವರ್ಷದಿಂದ ಅವರು ಅಲ್ಲಿ ವಾಸ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವೆಲ್ಲವನ್ನೂ ಸಹ ಪರಿಗಣಿಸಿ ಸರ್ಕಾರದವರು ಅಲ್ಲಿ ವಾಸ ಇದ್ದಾರೆ ಅಂತ ಹೇಳಿದರೆ ಅವರಿಗೆ 5 ಲಕ್ಷ ರೂಪಾಯಿನ ತಕ್ಷಣ ಮಂಜೂರು ಮಾಡಿ ಅವ್ರಿಗೆ ಮನೆ ಕಟ್ಕಿನ ಅಂತ ಕೆಲಸ ಮಾಡಬೇಕು.
ವಾಸಕ್ಕೆ ಉದಾಹರಣೆಗೆ.
ನಲ್ಲಿ ಇದೆ, ಪಂಚಾಯತಲ್ಲಿ ಡಿಮ್ಯಾಂಡ್ ಇದೆ, ಸರ್ಕಾರದ ಆಶ್ರಯ ಯೋಜನೆ ಮನೆಯೂ ಸಹ ಸಾಕಷ್ಟು ಜನರಿಗೆ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಕಡೆ ಏನಾಗಿದೆ ಅಂದರೆ, ಈಗ ಪಾಪ ಮನೆ ಕಟ್ಕಿಂದ್ರು NH road approval ಆಯಿತು ಅಲ್ಲಿ. ಈ ಉದಾಹರಣೆ ಶಿಕಾರಿಪುರ ಬೈಂದೂರು ರಸ್ತೆ, ಹೊಸನಗರ ರೋಡ್. ಅಲ್ಲಿ ಈಗ ಭಾಳ ವರ್ಷದಿಂದ ಕಟ್ಟಿದ್ರು, 2018ರಲ್ಲಿ 94Cಗೆ ಅರ್ಜಿ ಕೊಟ್ಟರು. ಆದರೆ NH road approval ಆಗಿರೋದ್ರಿಂದ ಅವ್ರಿಗೆ 120 ಅಡಿವರೆಗೂ ನಿಮಗೆ ನಾವು ಹಕ್ಕುಪತ್ರ ಕೊಡೋಲ್ಲ ಅಂತ ಪೆಂಡಿಂಗ್ ಮಾಡಿದರು. ಈಗ ಅಂಥ ಮನೆಗಳು ನೂರಾರು ಇದ್ದಾವೆ. ಅಲ್ಲಿ ಮನೆಗಳು ಬಿದ್ದರೆ ಇಲ್ಲ ನೀವು ಅದು ಹಕ್ಕುಪತ್ರ ಇಲ್ಲ ನಾವು ಮನೆ ಕೊಡಲ್ಲ ಅಂತ ಹೇಳಿದ್ರೆ ಹೆಂಗೆ ಯಾಕೆ ಸಾಧ್ಯ? ಅದು ಆಗಿರೋದು 2018ರಲ್ಲಿ ರಸ್ತೆಗಳು ಅಪ್ರೂವಲ್. ಈ ರೀತಿ ನಾನು ಹೇಳೋದು ರಾಜ್ಯದಲ್ಲಿ ನೂರಾರು ಇರ್ಬೋದು, ಆದರೆ ಉದಾಹರಣೆ ನಮ್ಮ ತಾಲೂಕಲ್ಲಿ ನಾನು ಹೇಳೋದು. ಹಾಗಾಗಿ ಇಂಥವ್ರುಗಳನ್ನೆಲ್ಲ ಈ ಇಲ್ಲಿನ ಜಿಲ್ಲಾ ಮಂತ್ರಿಗಳು, ಈ ತಾಲೂಕಿನ ಶಾಸಕರುಗಳೆಲ್ಲ ಇಂಥ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ರೈತರಿಗೆ ಪಾಪ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕು. ಆದರೆ ಎಲ್ಲೂ ಇವತ್ತು ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದು ಆಗ್ತಾಯಿಲ್ಲ. ನಮ್ಮ ವಿರೋಧ ಪಕ್ಷದವರು ಹೇಳಿದರೆ ಈ ಸರ್ಕಾರದವರು ಪರಿಗಣಿಸ್ತಾ ಇಲ್ಲ. ಆ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ಪರವಾಗಿ ಹೋರಾಟ ಮಾಡೋಂಥ ಕೆಲಸನ ನಾವೆಲ್ಲರೂ ಮಾಡ್ತೀವಿ ನಮ್ಮ ಪಕ್ಷದ ವತಿಯಿಂದ. ಈ ಮೊನ್ನೆ ನಮ್ಮ ಮಾಜಿ ಸಚಿವರು ಹಾಲಪ್ಪನವರು ಸಹ ಸಾಕಷ್ಟು ಸರ್ಕಾರ ಗಮನಕ್ಕೆ ತಂದಿದ್ದಾರೆ. ಇನ್ನೊಂದು ಕಡೆ ಫ್ಲಡ್ ಆಗಿದೆ. ಹಿಂದೆ ನಮ್ಮ ಮಾಜಿ ಸಚಿವರು ಹಾಲಪ್ಪನವರು ಇರಬೇಕಾದ್ರೆ ಸುಮಾರು 400ರಿಂದ 500 ಕೋಟಿ ಫ್ಲಡ್ ತಂದಿದ್ರು ದುಡ್ಡು ಈ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ. ತಕ್ಷಣವೇ ಅಲ್ಲಿಗೆ ಪರಿಶೀಲನೆ ಮಾಡಿ ಇಂಜಿನಿಯರ್ಗಳಿಗೆ ಎಸ್ಟಿಮೇಟ್ ಮಾಡಿಸಿ ಅಡ್ವಾನ್ಸಾಗಿ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮಾಡಿ ಈ ರೀತಿ ಆ ರೀತಿಯ ವೇಗವನ್ನು ಈಗಿನ ಅಧಿಕಾರಿಗಳು ತಕ್ಷಣ ಮಾಡಬೇಕು. ಸರ್ಕಾರಕ್ಕೆ ಯಾವ್ಯಾವ ರಸ್ತೆಗಳು ಹಾಳಾಗಿದೆ, ಬ್ರಿಡ್ಜ್ಗಳು ಹಾಳಾಗಿದ್ದಾವೆ, ಕೆಲವು ಊರಿನ ರಸ್ತೆಗಳು ಮೋರಿ ಎಲ್ಲ ಕೊಚ್ಚೋಗಿದ್ದಾವೆ. ಹಾಗಾಗಿ ಅಂಥವನ್ನ ಎಸ್ಟಿಮೇಟ್ ಮಾಡಿ ತಕ್ಷಣವೇ ಸರ್ಕಾರ ಗಮನಕ್ಕೆ ತಂದು ಅದನ್ನು ಸರಿಪಡಿಸೋಂಥ ಕೆಲಸ ಮಾಡಬೇಕು. ಇನ್ನೊಂದು ಕಡೆ ಅಡಿಕೆ ತೋಟಗಳು, ಸಾಕಷ್ಟು ಜಮೀನುಗಳು ನಾಟಿ ಮಾಡಿದಂಥ ಹಾನಿ ಆಗಿದ್ದಾವೆ. ಅವರಿಗೆ ಪರಿಹಾರ ಕೊಡೋಂಥ ಕೆಲಸಗಳು ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು ತಕ್ಷಣ ಮಾಡಬೇಕು. ಒಂದು ವೇಳೆ ನಾವಿಲ್ಲ ಅಂದರೆ ಇನ್ನೊಂದು ತಿಂಗಳು ನೋಡ್ತೀವಿ. ಈಗ ಆ ನೊಂದ ಅಂಥ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಇಲ್ಲ ಮನೆ ಬಿದ್ದಂಥವರಿಗೆ ಕೊಟ್ಟಿಲ್ಲ ಅಂದರೆ ನಾವು ಸಾಗರದಿಂದಲೇ, ಈ ಸಾಗರದಿಂದಲೇ ವಿಧಾನಸಭಾ ಕ್ಷೇತ್ರದಿಂದಲೇ ಸರ್ಕಾರದ ವಿರುದ್ಧ ಹೋರಾಟ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ರೂಪುರೇಷೆಯನ್ನು ನಾವು ಸಿದ್ಧಪಡಿಸ್ತೇವೆ. ಗೃಹಲಕ್ಷ್ಮಿ ಯೋಜನೆ ಒಂದೇ ಅಂತಲ್ಲ, ಅನೇಕ ಸರ್ಕಾರದಿಂದ ಬರೋಂಥ ಯೋಜನೆಗಳು ಈಗ 60 ವರ್ಷದವರಿಗೆ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ವಿದ್ಯಾವೇತನ ಇರ್ಬೋದು, ಎಲ್ಲವೂ ಅಂಗವಿಕಲರಿಗೆ ಇರ್ಬೋದು, ಇವೆಲ್ಲವೂ ಸಹ ಈ ಸರ್ಕಾರದ ಬಂದ ಮೇಲೆ ನಿಂತಿದ್ದಾವೆ.
ವೃದ್ಧಾಪ್ಯ.
ಮೊನ್ನೆ ಲೋಕಸಭಾ ಚುನಾವಣೆ ಆಗೋವರೆಗೂ ಸಹ ಏನೇನೋ ಮಾಡಿ ಅಂತೂ ಅವ್ರಿಗೆ ಹಾಕಿದರು ಓಟ್ ತಗೊಳಕ್ಕೋಸ್ಕರ. ಯಾಕಂದರೆ ಈ ಸರ್ಕಾರದ ಮನಸ್ಥಿತಿ ಹೇಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಚುನಾವಣೆಗೋಸ್ಕರನೇ ಎಲ್ಲ ಸ್ಕೀಮ್ಗಳನ್ನು ತೆಗೆದಂಗೆ ಕಾಣ್ತಾ ಇದೆ. ಈಗ ಲೋಕಸಭೆ ಚುನಾವಣೆ ಆಯ್ತು, ಅದನ್ನೆಲ್ಲ ಮರ್ತಿದ್ದಾರೆ ಈಗ. ಹಾಗಾಗಿ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಕಾಳಜಿ, ಬಡವ್ರ ಬಗ್ಗೆ ಕಾಳಜಿ, ರೈತರ ಬಗ್ಗೆ ಕಾಳಜಿ ಇದ್ದು ಇವು ಯಾವುದೂ ಸಹ ತಂದಂಥ ಯೋಜನೆಗಳಲ್ಲ ಇವು. ಇವರು ಚುನಾವಣೆಗಾಗೋಸ್ಕರ ಯೋಜನೆ ತಂದಿದ್ರು, ಆ ಚುನಾವಣೆ ಮುಗೀತು, ಈಗ ಅದನ್ನು ಅಲ್ಲಿಗೆ ಕೈ ಬಿಟ್ಟಿದ್ದಾರೆ. ಆದರೆ ಅವ್ರು ಬಿಟ್ಟರು ನಾವು ಬಿಡಲ್ಲ. ನಮ್ಮ ಪಕ್ಷದ ವತಿಯಿಂದ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ಇವರೇನು ಜಾರಿ ಮಾಡಿದ್ದಾರೆ ಅವನ್ನ ಕೊಡಲೇಬೇಕು. ಯಾಕೆಂದರೆ ಅದನ್ನೆಲ್ಲ ನಂಬಿ ನಿಮಗೆ ಓಟ್ ಹಾಕಿದ್ದಾರೆ, 136 ಸೀಟು ಕೊಟ್ಟಿದ್ದಾರೆ, ಅದಕ್ಕಾಗಿ ನೀವು ಅಧಿಕಾರ ಮಾಡ್ತಾಯಿದ್ದೀರಿ. ಹಿಂದಿನ ದಿನಗಳಲ್ಲಿ ನಮ್ಮ BJPಯವರು ಸನ್ಮಾನ್ಯ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಅವ್ರು ಹೇಳದೆ ಹೋದರೂ ಅನೇಕ ಸ್ಕೀಮ್ಗಳನ್ನು ಜಾರಿ ಮಾಡಿದ್ರು. ಈಗ ಸೈಕಲ್ ಕೊಡೋ ಸ್ಕೀಮ್ ಇರ್ಬೋದು, ಭಾಗ್ಯಲಕ್ಷ್ಮಿ ಬಾಂಡ್ ಇರ್ಬೋದು, ಹೀಗೆ ಅವು ಯಾವುದೂ ಸಹ ಅವ್ರು ನಿಲ್ಲಿಸಿಲ್ಲ. ಆದರೆ ಇವರು ಅನೇಕ ಸ್ಕೀಮ್ಗಳನ್ನು ಕೊಟ್ಟು ಚುನಾವಣೆಗೋಸ್ಕರ ಆ ಚುನಾವಣೆಯಲ್ಲಿ ಗೆದ್ದು ಆಮೇಲೆ ಲೋಕಸಭೆ ಚುನಾವಣೆವರೆಗೂ ಇವನ್ನೆಲ್ಲ ಕೊಟ್ಟು ಈಗ ನಿಲ್ಲಿಸಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದನ್ನ ನಂಬಿದ್ದು ಬಡ ಅಂತ ಹೆಣ್ಮಕ್ಳು, ಕೂಲಿ ಕಾರ್ಮಿಕರು, ಈಗ ಇವ್ರು ದುಡ್ಡು ಬರುತ್ತೆ ಅಂತೇಳಿ ಒಂದು ವರ್ಷ ಕೊಟ್ಟಿದ್ದಾರೆ ಈ ಲೋಕಸಭಾ ಚುನಾವಣೆಗಾಗಿ. ಈಗ ಅದಕ್ಕೆ ಅನುಗುಣವಾಗಿ ಅವ್ರೇನೋ ಪಾಪ ಜೀವನ ಸಾಗಿಸ್ತಾ ಇದ್ದಾರೆ. ಇವರು ದಿಢೀರ್ನೆ ಹಿಂಗೆ ನಿಲ್ಲಿಸ್ಬಿಟ್ರೆ ಮತ್ತೆ ಪಾಪ ಅವರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಮಹಿಳೆಯರ ಪರವಾಗಿ, ಬಡವ್ರ ಪರವಾಗಿ ನಮ್ಮ ಪಕ್ಷ ಯಾವತ್ತೂ ಇದ್ದೇ ಇರುತ್ತೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ.
ರಚನೆ ಆಗುವ ಮೊದಲು ಚುನಾವಣೆಯಲ್ಲಿ ಏನು ಪ್ರಣಾಳಿಕೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಮತ್ತು ಶಕ್ತಿ ಯೋಜನೆ ಈ ಥರದ ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದರು. ಒಂದೇ ಒಂದು ವರ್ಷ ಅವರು ಹಾಗೂ ಹೀಗೂ ಅಂತ 2 ತಿಂಗಳಿಗೂ 3 ತಿಂಗಳಿಗೂ ಅಲ್ಪ ಸ್ವಲ್ಪ ಕೊಟ್ಟು ಕೆಲವ್ರಿಗೆ ಬಂತು, ಕೆಲವ್ರಿಗೆ ಬಂದಿಲ್ಲ, ಕೆಲವರಿಗೆ IT ರಿಟರ್ನವರು ಅವ್ರಿಗೆ ಕೊಡಲ್ಲ ಅಂತ ಅಂದರು. ಈ ಥರದ ಹಲವಾರು ಉದಾಹರಣೆ ಕೊಟ್ಟು ಎಷ್ಟನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಅಷ್ಟು ಕಂಟ್ರೋಲ್ ಮಾಡಿ ಕೊಟ್ಟರು. ಈಗ ಮೊನ್ನೆ ತೀರ್ಮಾನ ಮಾಡಿದ್ದಾರೆ ಅಂತ ಒಂದು ಸುದ್ದಿ ಬಂದಿದೆ. ಸುಮಾರು ಕರ್ನಾಟಕದ 10 ಜಿಲ್ಲೆಗಳಿಗೆ ಕೊಡೋದಿಲ್ಲ, ಇನ್ನುಳಿದ 21 ಜಿಲ್ಲೆಗೆ ಈ ತಿಂಗಳು ಕೊಡ್ತೀವಿ, 2 ತಿಂಗಳಿಂದ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೇಳಿದ್ದಾರೆ ಅಷ್ಟೇ, ಕೊಟ್ಟಿಲ್ಲ. ಹಣ ಸರ್ಕಾರದಾಗಿಲ್ಲ. ಈ 10 ಜಿಲ್ಲೆಗೆ ಯಾಕೆ ಕೊಡಲ್ಲ ಅಂತ ಅಂದರೆ, ಮಲೆನಾಡು ಭಾಗದ ಜಿಲ್ಲೆಗಳ ಜನ ಸಮೃದ್ಧಿಯಾಗಿದ್ದಾರೆ, ಅವ್ರಿಗೇನು ಕೊರತೆ ಇಲ್ಲ. ಆ ಕಾರಣಕ್ಕಾಗಿಯೇ ಈಗ ನಾವು 10 ಜಿಲ್ಲೆಗೆ ನಿಲ್ಲಿಸ್ತೀವಿ ಅನ್ನೋ ತೀರ್ಮಾನಕ್ಕೆ ಮೊನ್ನೆ ಆಗಿದೆ ಅಂತ ಸುದ್ದಿ ಇದೆ. ಹಾಗಾಗಿ ಅದರಲ್ಲಿ ಶಿವಮೊಗ್ಗ ಜಿಲ್ಲೆ ಕೂಡ ಸೇರಿದೆ. ಆದ್ದರಿಂದ ಸರ್ಕಾರ ಇದನ್ನು ಗಮನಿಸಬೇಕು. ಯಾವುದೇ ಕಾರಣಕ್ಕೆ ಈ ಥರ ನಮ್ಮ ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಬೇರೆ ಜಿಲ್ಲೆಗಳಿರ್ಬೋದು, ಅದು ನಿಲ್ಲಿಸಬಾರ್ದು. ಈ ತಾರತಮ್ಯ ಧೋರಣೆಯನ್ನು ಸರ್ಕಾರ ತಗೋಬಾರ್ದು. ಅದು ಏನಿದ್ರು ಅವರು ನೇರವಾಗಿ ಕೊಡೋದೇ ಆದರೆ ಎಲ್ಲರಿಗೂ ಕೊಡಬೇಕು. ಇಲ್ಲ ನಮ್ಗೆ ಆಗಲ್ಲ ಅಂತ ಹೇಳೋದಾದರೆ ಜನರ ಮುಂದೆ ಕ್ಷಮೆ ಕೇಳಿ ಆ ಗ್ಯಾರಂಟಿ ಸ್ಕೀಮನ್ನು ನಿಲ್ಲಿಸಿದ್ದೀವಿ ಅಂತೇಳಿ ಅನೌನ್ಸ್ ಮಾಡಬೇಕು. ಆ ತೀರ್ಮಾನ ತಗೋಬೇಕು ಸರ್ಕಾರ. ಇದನ್ನು ಮುಖ್ಯಮಂತ್ರಿಗಳೇ ಫೈನಾನ್ಸಿಯಲ್ ಮಿನಿಸ್ಟರ್ ಆಗಿದ್ದರಿಂದ ನೇರವಾಗಿ ಅವರೇ ಅದನ್ನು ತೀರ್ಮಾನಕ್ಕೆ ಕೈಗೊಳ್ಳಬೇಕು.